ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ಆ, ಇವತ್ತು ಒಂದು ಹಾಸನ್ ಹೈವೇಯಲ್ಲಿ ಮಿರಾಕಲ್ ಗಾರ್ಡನ್ ಅನ್ನೋ ಒಂದು pure veg restaurant grand opening ಇತ್ತು. ಸೊ ಅದಕ್ಕೆ ನಮ್ಮನ್ನು ಕೂಡ ಇನ್ವೈಟ್ ಮಾಡಿದರು. ಅವರು ನನ್ನ ಹಸ್ಬೆಂಡ್ನ ಫ್ರೆಂಡ್ ಆಗಿರ್ತಾರೆ, ಆಗ ಮಿರಾಕಲ್ ಗಾರ್ಡನ್ನ ಓನರು ಮಿರಾಕಲ್ ಮಂಜೂರ್ ಅವರು. ಸೊ ಅವರು ನಮ್ಮನ್ನು ಕೂಡ ಇನ್ವೈಟ್ ಮಾಡಿದ್ರಿಂದ ನಾನು ಮತ್ತು ನನ್ನ ಹಸ್ಬೆಂಡು ಇಬ್ಬರೂ ಸಹ ಹೋಗಿದ್ವಿ. ಬೆಂಗಳೂರಿಂದ ಹಾರ್ಡ್ಲಿ ಒಂದು thirty to thirty five kilometers ಇರ್ಬೋದು. ಎಕ್ಸಾಕ್ಟಾಗಿ ಎಷ್ಟಿದೆ ಅಂತ ನನಗೂ ಗೊತ್ತಿಲ್ಲ. ಆ, ಅಷ್ಟು ಒಂದು thirty to thirty five kilometers ಅಷ್ಟು ಡಿಸ್ಟೆನ್ಸ್ ಇರ್ಬೋದು ಬೆಂಗಳೂರಿಂದ. ನೆಲಮಂಗ್ಲ ಟೋಲ್ ಆದಮೇಲೆ ಧರ್ಮಸ್ಥಳ ರೂಟು. ಧರ್ಮಸ್ಥಳ ರೂಟಲ್ಲಿ ನಮಗೆ ಮೊದಲನೇ ಮೊದಲನೇ ಟೋಲು ಹಾಸನ್ ಹೈವೇಯಲ್ಲಿ ಫಸ್ಟ್ ಟೋಲು. ಫಸ್ಟ್ ಟೋಲಿಂದ ಲೆಫ್ಟಲ್ಲೇ ನಮಗೆ ಇದು ಮಿರಾಕಲ್ ಗಾರ್ಡನ್ ರೆಸ್ಟೋರೆಂಟು ಸಿಗುವಂಥದ್ದು. ಆ, ಇದು ಪ್ಯೂರ್ ವೆಜ್ ರೆಸ್ಟೋರೆಂಟ್ ಆಗಿರುತ್ತೆ. ಆಮೇಲೆ ಇಲ್ಲಿ ಅವರು ತುಂಬ ಸೆಲೆಬ್ರಿಟೀಸ್ಗಳನ್ನು ಕೂಡ ಇನ್ವೈಟ್ ಮಾಡಿರ್ತಾರೆ. ಆಮ್, ನಾವು ಹೋಗೋದಕ್ಕೂ ಮುಂಚೆನೇ ಶಿವಣ್ಣ ಅವರು ಕೂಡ ಬಂದು ಹೋಗಿದ್ರು ಅಂತ ನಮಗೆ ವಿಷಯ ಗೊತ್ತಾಯಿತು. ಸೊ ಅದನ್ನು ಕೇಳಿ ಸ್ವಲ್ಪ ಬೇಜಾರು ಕೂಡ ಆಯಿತು. ಇನ್ನೊಂದು ಸ್ವಲ್ಪ ಬೇಗ ಬಂದಿದ್ರೆ ಶಿವಣ್ಣ ಅವ್ರನ್ನ ನೋಡೋ ಅವಕಾಶ ಸಿಗ್ತಾ ಇತ್ತು ಅಂತ ಅನ್ನಿಸ್ತು. ಇನ್ನೂ ಸುಮಾರಷ್ಟು ಸೆಲೆಬ್ರಿಟಿಗಳನ್ನು ಕೂಡ ಇನ್ವೈಟ್ ಮಾಡಿದರು. ಮತ್ತು ಅದಾದಮೇಲೆ ನಾವು ಇಲ್ಲಿ ಹೋಗಿ ಅವ್ರಿಗೆ ವಿಶ್ ಮಾಡಿ, ಅಂದರೆ ಅವ್ರಿಗೆ ಒಳ್ಳೇದಾಗಲಿ ಅಂತ ಒಂದು ವಿಶ್ ಮಾಡಿ ಅವರು ಒಂದು ಫೋಟೋನ ತಗೊಂಡು, ಅದಾದಮೇಲೆ ಇಲ್ಲಿ ನೋಡಿ, ಇಲ್ಲಿ ಬೆಳಗ್ಗೆ ಪೂಜೆ ಎಲ್ಲ ಮಾಡಿದರು. ಅಲ್ಲಿ ದೇವ್ರಿಗೆ ಕೈಯೆಲ್ಲ ಮುಗಿದು, ಮತ್ತು ಬಿಗ್ ಬಾಸ್ ಖ್ಯಾತಿಯ ಮಂಜು ಸರ್ ಅವರು ಕೂಡ ಬಂದಿದ್ದರು ಅಲ್ಲಿಗೆ. ಸೊ ಅವರನ್ನು ಕೂಡ ಮೀಟ್ ಮಾಡಿಕೊಂಡು, ಅವರನ್ನು ಕೂಡ ಮಾತಾಡಿಸ್ಕೊಂಡು, ಅವ್ರ ಜೊತೆನೂ ಸಹ ಒಂದು ಫೋಟೋನ ತಗೊಂಡು, ಅದಾದಮೇಲೆ ಅಲ್ಲಿ ತಿಂಡಿ ಅರೇಂಜ್ಮೆಂಟ್ಸು ಕೂಡ ಇತ್ತು. ಆ, ತಿಂಡಿಯನ್ನು ಕೂಡ ತಿಂದ್ಕೊಂಡು, ಸ್ವೀಟು ಮತ್ತು ಪಲಾವು, ರೈಸ್ ಅದೇನೋ ಮಾಡಿಸಿದ್ರು. ಎಲ್ಲ ತಿಂಡಿಯನ್ನು ಕೂಡ ತಿಂದ್ಕೊಂಡು ಮತ್ತು ನಾವು ವಾಪಸ್ ಬಂದ್ವಿ. ಸೊ ನೀವು ಕೂಡ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹಾಸನ ಹೈವೇಲಿ ಹೋದರೆ ಖಂಡಿತವಾಗ್ಲೂ ಒಂದ್ಸರಿ ವಿಸಿಟ್ ಮಾಡಿ. ಇನ್ನು ಸಾಧ್ಯ ಆದರೆ ಮುಂದಿನ ದಿನಗಳಲ್ಲಿ ನಾನು ಕಂಪ್ಲೀಟ್ ವಿಡಿಯೋನ, ಅಂದರೆ ಕಂಪ್ಲೀಟ್ ರೆಸ್ಟೋರೆಂಟನ್ನು ತೋರಿಸುವಂಥ ಪ್ರಯತ್ನವನ್ನು ಕೂಡ ಮಾಡ್ತೀನಿ. ಇವತ್ತು ಅದು ಸಾಧ್ಯ ಆಗಲಿಲ್ಲ, ಯಾಕೆಂದರೆ ಅವರು ಸ್ವಲ್ಪ ಬ್ಯುಸಿ ಇದ್ದರು. ಸೊ ಹಾಗಾಗಿ ಇವತ್ತು ಕಂಪ್ಲೀಟ್ ವಿಡಿಯೋನ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಮುಂದಿನ ದಿನಗಳಲ್ಲಿ ಆ ಒಂದು ಪ್ರಯತ್ನವನ್ನು ಕೂಡ ಮಾಡ್ತೀನಿ. Thank you, ಎಲ್ಲರಿಗೂ ನಮಸ್ಕಾರ.